ಆತ್ಮೀಯ ಬಂಧುಗಳೇ, ಲೌಕಿಕ ಸಾಧನೆ ಆಗಲಿ ಆಧ್ಯಾತ್ಮಿಕ ಸಾಧನೆ ಆಗಲಿ, ಅಂದರೆ ಲೌಕಿಕ ಸಾಧನೆ ಅಂತಂದರೆ ಜೀವನದಲ್ಲಿ ಹೊರಗಿನ ಜಗತ್ತಿನಲ್ಲಿ ಯಶಸ್ಸನ್ನು ಸಾಧಿಸುವಂಥದ್ದಿರಬಹುದು, ಅಥವಾ ತಾವು ಅಂದ್ಕೊಂಡಿರ್ತಕ್ಕಂಥ ಗುರಿಯನ್ನು ಸಾಧಿಸೋದಕ್ಕಾಗಿ ಶ್ರಮ ಪಡುವಂಥದ್ದಿರಬಹುದು. ಎರಡೂ ಕೂಡ ಎಲ್ಲಿಯೂ ಕೂಡ ಒಂದು ಕಡೆಗೆ ಬಂದು ನಿಲ್ಲಬಾರ್ದು ಅಂತ, ಅದು ನಿರಂತರವಾಗಿ ಮುಂದುವರಿತಾ ಇರಬೇಕು. ಯಾಕೆ ಮುಂದುವರಿಬೇಕು ಅಂತಂದರೆ, ಈಗ ನಮಗೆ ಸಿಕ್ಕಂಥ ಒಂದು ಸಣ್ಣ ಪುಟ್ಟ ಗೆಲುವುಗಳು, ಸಣ್ಣ ಪುಟ್ಟ ಯಶಸ್ಸುಗಳು, ಅವು ಅಲ್ಲಿಗೆ ನಾವು ತೃಪ್ತಿಯನ್ನು ಹೊಂದಬಾರ್ದು. ಅದನ್ನು ಮ್ಯಾನೇಜ್ಮೆಂಟ್ ಭಾಷೆಯಲ್ಲಿ ಕಂಫರ್ಟ್ ಝೋನ್ ಅಂತ ಕರೀತಾರೆ. ಆ ಝೋನ್ ಕಂಫರ್ಟ್ ಆಗಿದ್ದೀವಿ, ಆರಾಮಾಗಿದ್ದೇವೆ, ಸಾಕು ನಮಗೆ ಅಂತ ಅನ್ಕೋಬಾರ್ದು ಅಂತ. ಇನ್ನು ಮುಂದೆ ಹೋದರೆ ನಾವೀಗ ಅಂದ್ಕೊಂಡಿರ್ತಕ್ಕಂಥ ಯಶಸ್ಸು, ನಾವು ಅಂದ್ಕೊಂಡಿರ್ತಕ್ಕಂಥ ಆನಂದ, ಆಧ್ಯಾತ್ಮಿಕ ಸಾಧನೆಯಲ್ಲಿ ಯಶಸ್ಸು ಅಂತಂದರೆ ಆನಂದ, ತೃಪ್ತಿ, ಇವುಗಳು ಹೊರಗಿನ ಜಗತ್ತಲ್ಲಿ ಒಂದು ಸಣ್ಣ ಪುಟ್ಟ ಗೆಲುವುಗಳು. ಅವುಗಳನ್ನು ನಾವು ಮುಂದುವರಿಸಿದರೆ ಮತ್ತೆ ಅದಕ್ಕಿಂತ ಉನ್ನತವಾದದ್ದೇ ನಮಗೆ ಸಿಗುತ್ತೆ ಹೊರತು ಅದಕ್ಕಿಂತ ಕಳಪೆಯಾದದ್ದಲ್ಲ. ಆದ್ದರಿಂದ ನಾವು ಕಂಫರ್ಟ್ ಝೋನಲ್ಲಿ ಆರಾಮಾಗಿರೋದನ್ನು ಅಭ್ಯಾಸ ಮಾಡ್ಕೋಬಾರ್ದು. ಯಾವುದೇ ವ್ಯಕ್ತಿ ನಿರಂತರ ಪ್ರಯತ್ನಶೀಲನಾಗಿರಬೇಕು, ನಿರಂತರ ಕ್ರಿಯಾಶೀಲನಾಗಿರಬೇಕು. ಅದನ್ನು ಆ ಒಂದು ಭಾವನೆಗೆ ಒತ್ತು ಕೊಡುವಂಥ ಒಂದು ಕಥೆ ಶ್ರೀರಾಮಕೃಷ್ಣರು ಹೇಳ್ತಾ ಇದ್ದರು. ಒಬ್ಬ ಬಡವ, ಅವನು ತನ್ನ ಉದ್ಯೋಗಕ್ಕಾಗಿ, ತನ್ನ ಜೀವನ ಉಪಾಯಕ್ಕಾಗಿ ಕಟ್ಟಿಗೆಯನ್ನು ಮಾರ್ತಾ ಇದ್ದಂತೆ. ಕಾಡಲ್ಲಿ ಹೋಗಿ ಒಂದಷ್ಟು ಕಟ್ಟಿಗೆಗಳನ್ನು ಕಡ್ಕೊಂಬಂದು ಅದನ್ನೇ ಮಾರಾಟ ಮಾಡಿ ತನ್ನ ಜೀವನವನ್ನು ಸಾಗಿಸ್ತಾ ಇದ್ದಂತೆ. ಒಂದು ಸಾರಿ ಅವನು ಆ ಕಟ್ಟಿಗೆಯನ್ನು ಕಡಿಯುವಾಗ ಒಬ್ಬ ಅಲ್ಲಿಗೆ ಸಾಧುಗಳೊಬ್ಬರು ಬಂದ್ರಂತೆ. ಏನು ಮಾಡ್ತಾ ಇದ್ದೀಪ್ಪ ಅಂತ ಕೇಳಿದ್ರಂತೆ. ನಾನು ಹೀಗೆ ಕಟ್ಟಿಗೆ ಮಾರ್ತಾ ಇದ್ದೇನೆ, ಅದಕ್ಕೆ ಕಟ್ಟಿಗೆ ಕಟ್ಕೊಂಡು ಹೋಗ್ತಾ ಇದ್ದೇನೆ. ಹೌದಾ, ನೀ ಎಷ್ಟು ದಿನದಿಂದ ಏನು ಮಾಡ್ತಾ ಇದ್ದಿ? ಇಲ್ಲಿ ಈ ಕಾಡಿನ ಇನ್ನೂ ಹೊರವಲಯದಲ್ಲಿ, ಅಂದರೆ ಪ್ರಾರಂಭದಲ್ಲಿ ಅಷ್ಟೇ ನೀನು ಇದ್ದೀಯಾ, ಇನ್ನೂ ನೀನು ಒಳಗೆ ಹೋಗು, ಇನ್ನು ಮುಂದಕ್ಕೆ ಹೋಗು, ಅಲ್ಲಿ ನಿನಗೆ ಒಳ್ಳೊಳ್ಳೆ ಕಟ್ಟಿಗೆಗಳು ಸಿಗ್ತವೆ. ಆವಾಗ ನೀನು ಈಗ ಜಾಲಿ ಮರನೋ ಬೇವಿನ ಮರನೋ ಕಟ್ ಮಾಡ್ಕೊಂಬಂದು ನೀನು ಮಾರಾಟ ಮಾಡಿ ಜೀವನೋಪಾಯ ಮಾಡ್ತಾ ಇದ್ದೀಯಲ್ಲ, ಇದಕ್ಕಿಂತ ಒಳ್ಳೆ ಮರಗಳು ಸಿಗ್ತವೆ, ನೀನು ಮುಂದೆ ಹೋಗು ಅಂತ ಹೇಳಿದ. ಅವನು ಹಾಗೆ ಮುಂದೆ ಹೋದ. ಆವಾಗ ತೇಗಿನ ಮರಗಳು ಸಿಕ್ಕು. ಅವನಿಗೆ ಇದಕ್ಕಿಂತ ಕಡಿಮೆ ಶ್ರಮ, ಆದರೆ ಹೆಚ್ಚು ಫಲ. ತೇಗಿನ ಮರಗಳನ್ನ ಕೆಲವೊಂದಷ್ಟನ್ನು ಕಟ್ಕೊಂಬಂದರೆ ಸಾಕಾಗಿತ್ತು, ಅವನ ಜೀವನಕ್ಕೆ ನಡೀತಾ ಇತ್ತು. ಆಮೇಲೆ ಅದೊಂದಷ್ಟು ದಿನ, ಒಂದಷ್ಟು ದಿನಗಳ ಕಾಲ ಆ ರೀತಿಯಾದ ಜೀವನವನ್ನು ಮಾಡಿದ. ಆಮೇಲೆ ಅವನಿಗನಿಸ್ತು, ಸಾಧುಗಳು ಹೇಳಿದ್ದಾರೆ ಮುಂದೆ ಹೋಗು ಅಂತ ಹೇಳಿದ್ದಾರೆ ಅಂಥೇಳಿ ಮತ್ತೆ ನೆನಪು ಮಾಡಿಕೊಂಡ. ಮತ್ತೆ ಮುಂದೆ ಹೋದ. ಅಲ್ಲಿ ಶ್ರೀಗಂಧದ ಮರಗಳು ಸಿಕ್ಕು. ಒಂದಷ್ಟು ವರ್ಷ ಆ ಶ್ರೀಗಂಧ ಮರಗಳು ಒಂದು ತುಂಡು ತಂದು ಮಾರಾಟ ಮಾಡಿದರೆ ಸಾಕಾಗಿತ್ತು, ಅವನ ಇಡೀ ಜೀವನ ಆರಾಮಾಗಿರ್ತಿತ್ತು. ಹೀಗೆ ಮತ್ತೆ ಅವನಿಗೆ ನೆನಪಾಯಿತು, ಸಾಧುಗಳು ಮುಂದೆ ಹೋಗು ಅಂತ ಹೇಳಿದ್ದಾರೆ ಅಂತ. ಅದಕ್ಕೆ ಮತ್ತೆ ಮುಂದೆ ಹೋದ. ಅಲ್ಲಿ ಬೆಳ್ಳಿಯ ಗಣಿ, ಆಮೇಲೆ ವಜ್ರದ ಗಣಿ, ಹಾಗೆ ಬಂಗಾರದ ಗಣಿ, ಹೀಗೆ ಅವನಿಗೆ ಎಲ್ಲ ಸಿಗ್ತಾ ಹೋಯಿತು. ಆ ಸಿಕ್ಕಾಗ ಅವನಿಗೆ ಎಷ್ಟು ಆನಂದ ಅಂದರೆ, ಒಂದು ಎಷ್ಟು ಇಡೀ ವರ್ಷವಿಡೀ ಕಟ್ಟಿಗೆ ಕಟ್ ಮಾಡ್ಕೊಂಡು ಹೋಗಿ ಮಾರಾಟ ಮಾಡಿದರೂ ಕೂಡ ಸಿಗದೇ ಇರತಕ್ಕಂಥದ್ದು ಒಂದು ಬೆಳ್ಳಿಯ ಗಣಿಯು, ಚಿನ್ನದ ಗಣಿಯು ಸಿಕ್ಕಾಗ ಸ್ವಲ್ಪದರಲ್ಲಿ ಅವನಿಗೆಲ್ಲವೂ ಜೀವನ ಪರ್ಯಂತ ಸಿಕ್ತು ಅನ್ನುವಂಥ ಕಥೆಯನ್ನು ಹೇಳ್ತಾರೆ. ಅದರ ಅರ್ಥ ಶ್ರೀರಾಮಕೃಷ್ಣ ಹೇಳುವುದು, ಸಾಧನೆಯಲ್ಲಿ ನಿಲ್ಲಬೇಡ, ಮುಂದೆ ಹೋಗು, ಮುಂದೆ ಹೋಗು ಅಂತ. ಅದನ್ನೇ ನಾವು ಆಧ್ಯಾತ್ಮಿಕ ಜೀವನಕ್ಕೂ ಅನ್ವಯಿಸ್ಕೋಬೋದು. ಲೌಕಿಕ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಂತ ಅಂದ್ಕೊಂಡವರು ಕೂಡ ಈಗ ಒಂದಷ್ಟು ಜನ ಏನೋ ಒಂದು ಬಹಳ ಪರಿಶ್ರಮ ಪಟ್ಟು ಯಾವುದೋ ಒಂದು ಬಿಸ್ನೆಸ್ಸು ಮತ್ತೊಂದರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಅವನಿಗೆ ಯಶಸ್ಸು ಗೆಲುವು ಸಿಗ್ತದೆ, ಸಾಕು ನಮಗೆ ಅಂತ ಅಂತ ಅವನು ಇರಬಾರ್ದು. ಮತ್ತೆ ಅವನಿಗೆ ಒಂದಷ್ಟು ಅದರಲ್ಲಿ ಹೊಳಹುಗಳು, ಅದರಲ್ಲಿರ್ತಕ್ಕಂಥ ತಿರುವುಗಳು, ಅದರ ಹೇಗೆ ವ್ಯವಹರಿಸಬೇಕು ಅನ್ನೋದೆಲ್ಲ ಗೊತ್ತಾಗಿರ್ತದೆ. ಅದನ್ನೇ ಅವನು ಮುಂದುವರಿಸಿದ ಅಂತಂದರೆ ಜೀವನದಲ್ಲಿ ಅದ್ಭುತವಾದಂಥ ಯಶಸ್ಸನ್ನು ಅವನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಶ್ರೀರಾಮಕೃಷ್ಣ ಹೇಳಿದರು, ನಡೆ ಮುಂದೆ ನಡೆ ಮುಂದೆ. ಹಾಗೆ ನಾವು ಕೂಡ ಮುಂದೆ ಸಾಗೋಣ.